ಆದರೆ ಇವತ್ತು ನಮ್ಮ ಭೂಮಿಗಾಗಿ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ಹೆಚ್ಚಾಗಿ ಈ ಹೋರಾಟಕ್ಕೆ ಮಹಿಳೆಯರು ಬರಬೇಕಾಗಿದೆ. ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳು. ಯಾರು ಮಹಿಳೆಯರು ಯಾವ ಹೋರಾಟದಲ್ಲಿ ಭಾಗಿಯಾಗಿರ್ತಾರೋ ಆ ಪ್ರತಿ ಹೋರಾಟವನ್ನು ಕೂಡ ಈ ನೆಲದಲ್ಲಿ ಸಕ್ಸಸ್ ಆಗಿದೆ. ಅದಕ್ಕೆ ಬಹಳ ಅಂಬೇಡ್ಕರ್ ಸಾಹೇಬರು ಹೇಳ್ತಾರೆ, ಮಹಿಳೆಯರು ಹೋರಾಟವನ್ನು ಕೈ ಎತ್ಕೊಂಡ್ರೆ, ಮಹಿಳೆಯರು ಮುಂದೆ ಇದ್ದರೆ, ಮಹಿಳೆಯರು ಈಗ ಭಿಕ್ಷೆ ಬೇಡವನು ಅಮ್ಮ ಅನ್ನ ಕೊಡಿ ಅಂತಾನೆ, ಅಪ್ಪ ಅನ್ನ ಕೊಡಿ ಅಂತ ಹೇಳ್ತಾರೆ. ಆ ಅನ್ನದ ಶಕ್ತಿ ಇರೋದು ಮಹಿಳೆ. ಅದಕ್ಕೆ ಈ ದೇಶದ ಅಧಿಕಾರ ಆಗಿರಲಿ, ಈ ದೇಶದ ಭೂಮಿ ಆಗಿರಲಿ, ಈ ದೇಶದ ಈ ನೆಲದ ಬೀಜವನ್ನ ರಕ್ಷಣೆ ಮಾಡೋದು ಏನಾದ್ರು ಇದ್ರೆ ಚರಿತ್ರೆಯಲ್ಲಿ ಅದು ಹೆಣ್ಣು ಮಕ್ಕಳು ಮಾತ್ರ. ಅದಕ್ಕಾಗಿ ಇವತ್ತು ಹೋರಾಟ ಬಹಳ, ಇವತ್ತು ಹೇಳ್ತಾ ಇದ್ರು ದೇವನಹಳ್ಳಿಯಲ್ಲಿ ಸಕ್ಸಸ್ ಆಗಿದ್ದೀವಿ ಅಂತ. ಆದ್ರೆ ಇವತ್ತು ಆನೇಕಲ್ ತಾಲೂಕು ಇಡೀ ಕರ್ನಾಟಕದಲ್ಲಿ ಹೋರಾಟದಲ್ಲಿ ತವರು ಅಂತ ಹೆಮ್ಮೆಯನ್ನು ಪಡ್ಕೊಂಡಿದೆ. ಈ ಹೋರಾಟವನ್ನ ನಾವೆಲ್ಲರೂ ಕೂಡ ಸೇರಿ ಈ ಹೋರಾಟವನ್ನು ಗೆಲ್ಲಬೇಕಾಗಿದೆ. ಯಾಕೆಂದ್ರೆ ರೈತ ಇಲ್ಲಿ ಉಳ್ಕೊಂಡ್ರೆ ನಾವೆಲ್ಲರೂ ಕೂಡ ಉಳ್ಕೊಂಡಾಗೆ. ಈಗ ರೈತ ಭೂಮಿ ಇದ್ರೆ ನಾವು ಪ್ರತಿಯೊಂದು ಬೆಳಿಬೋದು. ಇವತ್ತು ಬೆಳೆಗಳು ಇವತ್ತು ಗಗನಕ್ಕೇರಿದೆ. ಇವತ್ತು ವಿಧಾನಸೌಧದಲ್ಲಿ ರಾಗಿ ಕಣಜ ಅಂತ ಹೆಸರು ಪಡೆದಂತ ಆನೇಕಲ್ಲು ಇವತ್ತು ಕಾಂಕ್ರೀಟ್ ಕಣಜ ಆಗಿದೆ. ಇವತ್ತು ಏನ್ ಸಿಮೆಂಟ್ ನಾಳೆಯಿಂದ ಇವತ್ತು ನಮ್ಮ ತರಕಾರಿ ಕೊಳ್ಳಬೇಕಾದ್ರೆ ರೈತರಿಗೆ ಕೊಳ್ಳಕ್ಕೆ ಆಗ್ತಾ ಇಲ್ಲ. ಇವತ್ತು ಅಷ್ಟು ಬೆಲೆಗಳು ಏರಿಕೆ ಆಗಿದೆ. ಇವತ್ತು ಬೆಂಗಳೂರು ನಗರ ಜಿಲ್ಲೆಯಲ್ಲಿ 20% ಮಾತ್ರ ಬೆಳೆಯನ್ನು ಬೆಳೀತಾ ಇದ್ದಾರೆ. 80% ಇವತ್ತು ಕೈಗಾರಿಕಾ ಉದ್ಯಮಿಗಳು ಇದ್ದಾರೆ. ನೀವು ಗಮನಿಸಿ, ನಮ್ಮ ಆನೇಕಲ್ ತಾಲೂಕಲ್ಲಿ ಬಹಳ ಹೆಚ್ಚು ಜನ ಬಂದು ವಾಸ ಮಾಡ್ತಾರಂತ ಜನ ಯಾರಂದ್ರೆ, ನೀವೆಲ್ಲ ಕಡೆ ಗಮನಿಸಿ, ಹಿಂದಿ ಮಾತಾಡುವಂತ ಜನಾಂಗ ಇದೆ. ಈ ತಾಲೂಕಲ್ಲಿ ಬಹಳಷ್ಟು ಹೆಚ್ಚು ಜನ ಇದ್ದಾರೆ. ಆದ್ರೆ 25, 10 ವರ್ಷಗಳ ಹಿಂದೆ ಹಿಂದಿಯವರು ಮಾತಾಡೋರು ಕಡಿಮೆ ಇದ್ರು. ಇವತ್ತು ಬಹಳಷ್ಟು ಜನ ಹಿಂದಿ ಮಾತಾಡುವಂತವ್ರು ಇದ್ದಾರೆ. ಅದಕ್ಕೆ ಇವತ್ತು ನಮ್ಮ ಭೂಮಿಗಳನ್ನ ಕಳ್ಕೊಂಡ್ರೆ ನಾವು ಕೂಡ ಬೇರೆ ರಾಜ್ಯಗಳಿಗೆ ಹೋಗಿ ಕೂಲಿ ಮಾಡುವಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಅದಾಗೋದು ಬೇಡ. ಇಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಜಾತಿ ಧರ್ಮ ಒಂದು ಎಲ್ಲ ಕಿತ್ತೆಸೆದು ಇದು ನಮ್ಮ ನೆಲೆ, ನಮ್ಮ ಭೂಮಿ. ಈ ಸಂವಿಧಾನಾತ್ಮಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಯಾರ ಕೈಯಲ್ಲಿ ಭೂಮಿ ಇರ್ತದೋ ಅವನು ಒಡೆಯ ಆಗ್ತಾನೆ.
ಆ ಭೂಮಿಯನ್ನು ಏನಾದ್ರೂ ಕಿತ್ಕೊಂಡ್ರೆ ಅವನು ಬೀದಿ ಪಾಲಾಗ್ತಾನೆ. ಅದನ್ನ ಸಂವಿಧಾನದಲ್ಲಿ ಹೇಳಿದ್ದಾರೆ, ಭೂಮಿ ನಮ್ಮ ಹಕ್ಕು, ಅದನ್ನು ಉಳಿಸ್ಕೊಳ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಸಂವಿಧಾನಾತ್ಮಕವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇವತ್ತು ಶಾಂತಿಯುತವಾಗಿ ನಾವು ಇಲ್ಲಿ ಕೂತಿದ್ದೀವಿ. ಆದ್ರೆ ಮಾಧ್ಯಮದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತ. ಆದ್ರೆ ಪ್ರಮುಖವಾಗಿ ಮಾಧ್ಯಮದವರಿಗೆ ಒಂದು ಅವಕಾಶ, ನಾಲ್ಕನೇ ಸ್ಥಾನವನ್ನ ಕೊಟ್ಟಿದ್ದಾರೆ. ಎಲ್ಲಿ ಭ್ರಷ್ಟಾಚಾರ ನಡೀತದೆ, ಎಲ್ಲಿ ಅನ್ಯಾಯ ನಡೀತದೆ, ಯಾರಿಗೆ ಅನ್ಯಾಯ ಆಗ್ತದೆ, ಅದನ್ನ ತಿಳಿಪಡಿಸುವಂತ ಜವಾಬ್ದಾರಿ ಈ ಮಾಧ್ಯಮದವ್ರಿಗೆ ಇರ್ತದೆ. ದಯವಿಟ್ಟು ಈ ಮಾಧ್ಯಮದವರು ಈ ರೈತರ ಪರವಾಗಿ, ಈ ಭೂಮಿ ಪರವಾಗಿ ನೀವು ಏನಾದ್ರೂ ನಿಂತ್ಕೊಂಡ್ರೆ ಇದು ಖಂಡಿತ ನಮ್ಮ ಪರ, ನಮ್ಮ ಗೆಲುವು ಆಗ್ತದೆ ಅನ್ನೋದು ನಮ್ಮೆಲ್ಲರ ಉದ್ದೇಶ ಆಗಿರ್ತದೆ. ಆದ್ರೆ ಇವತ್ತು ನಮ್ಮ ಗೆಳೆಯರೆಲ್ಲ ಮಾತಾಡಿದ್ರು, ನಮಗೆ ಭೂಮಿ, ನಮಗೆ ಏನು ಉದ್ಯೋಗ ಕೊಡೋದಿಲ್ಲ ಅಂತ. ನೀವು ನೋಡಿ, ಯಾವುದೇ ಕಾರ್ಖಾನೆ ಆಗಿರ್ಬೋದು, ಯಾವುದೇ ಆ ಕಾರ್ಖಾನೆ ಮಾಲೀಕ ನಮ್ಮ ರಾಜ್ಯದವನು ಅಲ್ಲ. ಆ ರಾಜ್ಯದ ಯಾರೋ ಬೇರೆ ರಾಜ್ಯದವರು ಬಂದು ಇಲ್ಲಿ ಕಾರ್ಖಾನೆಗಳನ್ನ ಮಾಡಿ ಸ್ಥಳೀಯರಿಗೆ ಅವಕಾಶವನ್ನ ಕೊಡಬೇಕು ಅಂತೇಳಿ. ಆದ್ರೆ ಸ್ಥಳೀಯರಿಗೆ ಯಾಕೆ ಅವಕಾಶ ಕೊಡಲ್ಲ ಅಂದ್ರೆ, ನೀವು ಕನ್ನಡ ಮಾತಾಡ್ತೀರಿ, ನಿಮ್ಗೆ ನಮ್ಮ ಭಾಷೆ ಅರ್ಥ ಆಗೋದಿಲ್ಲ, ಇಂಗ್ಲಿಷ್ ಬರಬೇಕು, ನಿಮ್ಗೆ ಅದ್ ಬರಬೇಕು ಅಂತ ಹೇಳ್ತಾರೆ. ಆದ್ರೆ ನಮ್ಮ ನೀರು, ನಮ್ಮ ಭೂಮಿ, ನಮ್ಮ ಹಕ್ಕನ್ನ ಪಡ್ಕೊಂಡಿರುವಂತ ಈ ನಾಡಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕಾಗಿದೆ. ನಿಜವಾಗ್ಲೂ ನಾವೇನಾದ್ರೂ ಇದನ್ನ ಸೋತ್ರೆ ನಮ್ಮ ಮಕ್ಕಳಿಗೆ ಭವಿಷ್ಯತ್ತನ್ನ ಕಳ್ಕೊಳ್ತೀವಿ. ನಾವು ಭೂಮಿ, ಇವತ್ತು ಭೂಮಿಯನ್ನ ಕಳ್ಕೊಂಡಂತರು ಇವತ್ತು ಎಷ್ಟೋ ಜನ ಇವತ್ತು ನಮ್ಮ ದೇಶವನ್ನ ಮುಸಲ್ಮಾನರು ಆಳಿದ್ದಾರೆ, ಕ್ರಿಶ್ಚಿಯನ್ನರು ಆಳಿದ್ದಾರೆ. ಆದ್ರೂ ಅವ್ರನ್ನೆಲ್ಲ ಅವರೆಲ್ಲರೂ ಭೂಮಿಯನ್ನ ಭೂಮಿ ನಮ್ಮ ಕೈಗೆ ಬಿಟ್ಟಿದ್ರು, ಆದ್ರೆ ಅಧಿಕಾರವನ್ನ ಮಾಡ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ಜೊತೆಲಿದ್ದು ನಮ್ಮ ದೇಶದವರೇ ಆಗಿ ನಮ್ಮ ಭೂಮಿಯನ್ನ ಕಿತ್ಕೊಳ್ಳೋದು ಯಾವ ನ್ಯಾಯ ಅನ್ನೋಂಥ ನಮ್ಮ ಪ್ರಶ್ನೆ ಆಗಿದೆ. ಇವತ್ತು ನಾನು ಏನು ಪಂಜಾಬಲ್ಲಿ ನಡೆದಂತ ಹೋರಾಟ, ಡೆಲ್ಲಿಯಲ್ಲಿ ಅವರು ಸತತವಾಗಿ ನಿಲ್ಲದೆ ಹೋರಾಟವನ್ನು ಹಿಂದುಕೊಡದಂತ ಕೇಂದ್ರ ಸರ್ಕಾರವನ್ನೇ ಹಿಂದ್ಪಡ್ಕೊಂಡು ಆ ಹೋರಾಟಕ್ಕೆ ಜಯಪಡಿಸ್ತಾರಲ್ಲ ಅಂತ ರೈತ ಚಳವಳಿ ಈ ನಾಡಲ್ಲಿ ಹುಟ್ಟಬೇಕಾಗಿದೆ. ಅಂತ ಹೋರಾಟ ನಮ್ಮ ಕೈಗೆತ್ಕೊಳ್ಬೇಕಾಗಿದೆ. ಅವರು ಪೊಲೀಸರು ಕತ್ತಿ ಎತ್ಕೊಂಡ್ಬಂದ್ರೆ ಇವರು ಕತ್ತಿ ಎತ್ಕೊಂಡು ಹೋಗ್ತಾ ಇದ್ರು, ಅವರು ಗನ್ಗಳು ಎತ್ಕೊಂಡ್ಬಂದ್ರೆ ಇವರು ಗನ್ಗಳು ಎತ್ಕೊಂಡು ಹೋಗೋರು, ರಸ್ತೆಗೆ ಮಳೆ ಹೊಡೆದ್ರೆ ಇವರು ಮಳೆಯನ್ನು ಕಿತ್ತಾಕಿ ಹೋಗ್ತಾ ಇದ್ರು. ಅಂತ ಸ್ಥಿತಿಗೆ ನಾವು ನಿರ್ಮಾಣ ಆಗ್ಬೇಕಾಗಿದೆ. ನಾವೆಲ್ಲರೂ ಕೂಡ ಇವತ್ತು ಸುರೇಶ್ ಅವರು ಹೇಳ್ತಾ ಇದ್ರು, ಟ್ಯಾಬ್ಲೆಟ್ ತಿನ್ನುವಂತ ಕಾಲ ಬರ್ತದಂದ್ರೆ. ನೀವು ಗಮನಿಸಿ, ಈ ತಾಲೂಕಲ್ಲಿ ಫ್ಯಾಕ್ಟ್ರಿಗಳು, ಟ್ಯಾಬ್ಲೆಟ್ ಫ್ಯಾಕ್ಟ್ರಿಗಳು ಹೆಚ್ಚಿರೋದು ಇಲ್ಲೇನೆ. ಆ ಕೆಮಿಕಲ್ ಈಗ ಆ ಯಾವುದು ಬಯೋಕಲ್ ಫ್ಯಾಕ್ಟ್ರಿ ಎಲ್ಲ ಕೆಮಿಕಲ್ ಅನ್ನ ಕೆರೆಗಳು ಬಿಡ್ತಾ ಇದ್ರು. ಅದನ್ನು ಹೋರಾಟ ಮಾಡಿದಕ್ಕಾಗಿ ಭೂಮಿ ಒಳಗಡೆ ಬಿಡ್ತಾವ್ರೆ. ಸರ್ಜಾಪುರದಲ್ಲಿ ಒಂದು ಬೋರನ್ನು ಹಾಕಿದ್ರೆ ಆ ಬೋರ್ ನೀರಲ್ಲಿ ಆ ಕೆಮಿಕಲ್ ಬಂದಿದೆ. ಲೆಕ್ಕ ಹಾಕೊಳ್ಳಿ, ಭೂಮಿ ಎಷ್ಟು ವಿಷಯವಾಗಿ ಪರಿವರ್ತನೆ ಆಗ್ತದೆ. ಆದ್ರೆ ಬೇರೆ ದೇಶದಲ್ಲಿ ಫ್ಯಾಕ್ಟರಿಗಳನ್ನ ಕೊಡೋದಕ್ಕೆ ಅವಕಾಶವನ್ನ ಕೊಡಲ್ಲ. ಅವ್ರು ಏನಾದ್ರೂ ಕೊಡೋದಾದ್ರೆ ಅವರು ಕಾಡುಗಳಲ್ಲಿ ಅದನ್ನು ತಯಾರು ಮಾಡಬೇಕಾಗಿದೆ. ನೀವು ಗಮನಿಸಿ, ಹೆಣ್ಣು ಮಕ್ಕಳು ಇವತ್ತು ಗಾರ್ಮೆಂಟ್ಸ್ ಫ್ಯಾಕ್ಟರಿಗೆ ಹೋಗ್ತಾ ಇದ್ರಿ. ಅಮೆರಿಕ ಬೇರೆ ದೇಶಗಳಲ್ಲಿ ಒಂದು ಪ್ಯಾಂಟು ಶರ್ಟ್ ಹೊಲಿಯೋದಕ್ಕೆ ಕೂಲಿ ಎಷ್ಟು ಅಂದ್ರೆ 10,000 ರೂಪಾಯಿ. ಆದ್ರೆ ಇಲ್ಲಿ 15,000 ರೂಪಾಯಿ ಕೊಟ್ರೆ ತಿಂಗಳೆಲ್ಲ ಹೊಲ್ದು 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 ಬಿಡುವೆ ಅಂದ್ರೆ ಹೊಲ್ದು ಕೊಡ್ತಾರೆ. ಆದ್ರೆ ಈ ರಾಜ್ಯದಲ್ಲಿ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳು ಹೆಚ್ಚಾಗಿದ್ದಾವೆ. ಆದ್ರೆ ನಮ್ಮ ಹೆಣ್ಣು ಮಕ್ಕಳು ಹೋಗಿ ಆ ಫ್ಯಾಕ್ಟರಿಯಲ್ಲಿ ದುಡಿದು ಬರೋದು ಕೇವಲ 500 ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ನಿಮ್ಮ ಮನಸ್ಸು ಅವರಿಗೆ ಟ್ರಾನ್ಸ್ಫರ್ ಚಾರ್ಜ್ ಮಾತ್ರ, ಫ್ಲೈಟು ಏನು ಸ್ಟೀಮರ್ಗಳಿಗೆ ಸಾಕ್ತಾರೆ. ಆದ್ರೆ ಈ ದೇಶದ ಸ್ಥಿತಿ ಇವತ್ತು ನಮ್ಗೆ ಪ್ಯಾಂಟ್ ಶರ್ಟ್ ಹೊಲಿಬೇಕಾದ್ರೆ 800 ರೂಪಾಯಿ ಕೊಡ್ತಾರೆ ಇಲ್ಲಿ. ಆದ್ರೆ ಅಮೆರಿಕದಲ್ಲಿ ಒಂದು ಪ್ಯಾಂಟ್ ಶರ್ಟ್ ಹೊಲಿಬೇಕಾದ್ರೆ 8,000 10,000 ರೂಪಾಯಿ ಕೊಡ್ಬೇಕು. ಆದ್ರೆ ನೀವು ಲೆಕ್ಕ ಹಾಕೊಳ್ಳಿ, ಒಂದು ಮಹಿಳೆ ಒಂದು ದಿನಕ್ಕೆ ಎಷ್ಟು ಪ್ಯಾಂಟು ಎಷ್ಟು ಶರ್ಟ್ ಹೊಲಿತಾಳೆ ಅಂತ. ಅಂತ ಶೋಷಣೆ ಈ ಭೂಮಿ ಮೇಲೆ ನಡೀತೈತೆ. ಅದೆಲ್ಲ ನಿಲ್ಲಿಸ್ಬೇಕಾಗಿದೆ. ಇವತ್ತು ನಾವು ಹೋರಾಟ ಅಂದ್ರೆ, ರೈತ ಚಳುವಳಿ ಅಂದ್ರೆ 85, 84ರಲ್ಲಿ ಇಡೀ ಕರ್ನಾಟಕ ಭಯ ಬೀಳ್ತಾ ಇತ್ತು. ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಹೋರಾಟ ಮಾಡೋದು ನಾವು ಕೂಡ ನೋಡ್ತಾ ಇದ್ವು. ಈ ಹೋರಾಟಕ್ಕೆ ಅಷ್ಟು ಶಕ್ತಿ ಇದೆ. ಯಾವ ರೈತ ಬೀದಿಗೆ ಬರ್ತಾನೋ ಎಲ್ಲರೂ ಕೂಡ ಇವತ್ತು ಯಾವುದೇ ಸರ್ಕಾರ ಆಗಿರ್ಬೋದು, ನೀವು ಒಂದು ಗಮನಿಸಿ, ಕೇವಲ ರಾಜ್ಕುಮಾರ್ ಅವರನ್ನ ಎತ್ಕೊಂಡೋಗಿ ವೀರಪ್ಪನ ಇಟ್ಕೊಂಡ್ರು. ಆದ್ರೆ SM Krishna ಸರ್ಕಾರ ನಡಗ್ಬಿಟ್ಟಿತ್ತು. ಹಂಗೆ ನಡುಗುವಂತ ಕೆಲಸ ನಾವು ಮಾಡ್ಬೇಕಾಗಿದೆ. ಯಾವತ್ತು ಜನರು ಬೀದಿಗಿಳಿತಾರೋ ಸರ್ಕಾರ ಕೂಡ ಉಳಿಯಕ್ ಸಾಧ್ಯ ಇಲ್ಲ. ಆ ಸರ್ಕಾರ ನಮ್ಮ ಮಾತು ಕೇಳಬೇಕಾಗಿದೆ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಕೈಗೆ ಒಂದು ಓಟನ್ನ ಕೊಟ್ಬಿಟ್ಟು ಹೋಗಿದ್ದಾರೆ. ಈ ಓಟು ಈ ಸರಿಯಾಗಿ ಬಳಸಿದ್ರೆ ಇವತ್ತು ಸರ್ಕಾರವನ್ನ ರಚನೆ ಮಾಡುವಂತ ಶಕ್ತಿ ನಮ್ಮ ಕೈಯಲ್ಲಿದೆ. ಆ ಓಟ್ ಇರೋದ್ರಿಂದ ಈ ಸರ್ಕಾರ, ಆಳುವ ಸರ್ಕಾರಗಳು ನಮ್ಮ ಮುಂದೆ ನಿಲ್ತಾರೆ. ಅದಕ್ಕಾಗಿ ನಮ್ಮ ಹೋರಾಟವನ್ನ ತೀವ್ರತೆಗಳನ್ನ ಗೊಳಿಸ್ಬೇಕಾಗಿದೆ. ಇವತ್ತು ಶಾಂತಿಯುತವಾಗಿ ಇರ್ಬೋದು, ಇಲ್ಲಿ ಹೋರಾಟ ಶಾಂತಿಯುತವಾಗಿ ಇರ್ಬೋದು, ನಾಳೆ ಉಗ್ರವಾಗಿ ಹೋರಾಟ ನಡೀತದೆ. ಯಾಕೆಂದ್ರೆ ಹೋರಾಟ ಯಾವತ್ತೂ ಕೂಡ ನಿರಂತರವಾಗಿರ್ತದೆ. ಈ ಹೋರಾಟಕ್ಕೆ ಸಾವಿರಾರು ನದಿಗಳು ಸಮುದ್ರಕ್ಕೆ ಸೇರ್ತದೋ ಹಂಗೆ ಸಾವಿರಾರು ಸಂಘಟನೆಗಳು ದಲಿತ ದಲಿತ ಸಂಘಟನೆಗಳು, ಹೋರಾಟ, ಕನ್ನಡ ಪರ ಚಳುವಳಿಗಳು ಮತ್ತೆ ಇನ್ನ ಇತರ ಚಳುವಳಿಗಳು ರೈತರ ಪರವಾಗಿ ನಿಲ್ತದೆ. ರೈತ ಇಲ್ಲ ಅಂದ್ರೆ ನಾವ್ಯಾರು ಕೂಡ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ರೈತ ಇದ್ರೆ ಮಾತ್ರ ನಾವು, ಎಲ್ಲರೂ ಹೇಳ್ತಾರೆ ರೈತೇ ಉಸಿರು, ನಾವೆಲ್ಲ ಅಂದ್ರೆ ಇಲ್ಲ ಸತ್ತೋಗ್ತೀವಿ ಅಂತ. ರೈತ ಅನ್ನ ಕೊಟ್ರೆ ನಾವು ಬದುಕ್ತೀವಿ, ಇಲ್ಲ ಅಂದ್ರೆ ಸತ್ತೋಗ್ತೀವಿ ಅಂತಾರೆ. ಆದ್ರೆ ಮಾತಲ್ಲಿ ಇಲ್ಲ ಅಲ್ಲ, ನಾವೆಲ್ಲರೂ ಕೂಡ ಜೊತೆಗೂಡಿಸ್ಬೇಕಾಗಿದೆ. ಇವತ್ತು ರೈತನ ಜೊತೆಯಲ್ಲಿ ನಾವೆಲ್ಲರೂ ಇದ್ರೆ ನಾವೆಲ್ಲರೂ ಕೂಡ ಆರಾಮಾಗಿರ್ಬೋದು. ಈ.